ರಾಮನಗರ ವಿಚಾರ, ರಾಮನಗರ ನಾಮ ಯುದ್ಧ ಇವತ್ತಿನ ರಾಜ್ಯದಲ್ಲಿ ಬಹಳ ಸುದ್ದಿಗೆ ಮತ್ತು ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ. ಚನ್ನಪಟ್ಟಣ, ರಾಮನಗರ, ಮಾಗಡಿ, ಕನಕಪುರ ಮತ್ತೆ ಹಾರೋಹಳ್ಳಿ ತಾಲೂಕುಗಳೇನಿದೆ, ಈ ತಾಲೂಕುಗಳನ್ನ ರಾಮನಗರ ಜಿಲ್ಲೆ ಏನಿದೆ ಇದನ್ನ ಬೆಂಗಳೂರು ವ್ಯಾಪ್ತಿಗೆ ಸೇರಿಸಬೇಕು. ರಾಮನಗರ ಜಿಲ್ಲೆ ಅನ್ನುವಂತಹ ಹೆಸರೇನಿದೆ ಇದನ್ನ ಬೆಂಗಳೂರು ದಕ್ಷಿಣ ಮಾಡಿ ಮರುನಾಮಕರಣ ಮಾಡಬೇಕು ಅನ್ನುವಂತಹ ವಿಚಾರ ಈಗ ಬಹಳ ಚರ್ಚೆಯಲ್ಲಿರುವಂತದ್ದು, ರಾಜ್ಯ ರಾಜಕೀಯದಲ್ಲಿ ಬಹಳ ಸಂಚಲನವನ್ನ ಮೂಡಿಸಿರುವಂತಹ ವಿಚಾರ. ಯಾಕೆ ರಾಮನಗರವನ್ನ ಬೆಂಗಳೂರು ದಕ್ಷಿಣ ಮಾಡಬೇಕು, ಇದು ಈಗ ಚರ್ಚೆ ಮಾಡ್ಬೇಕಾಗಿರುವಂತಹ ವಿಚಾರ. ಅದು ಬೆಂಗಳೂರು ದಕ್ಷಿಣ ಮಾಡ್ತಾ ಇದ್ದಂಗೆ ರಾಮನಗರ ಅಭಿವೃದ್ಧಿ ಆಗೋಗ್ಬಿಡುತ್ತಾ, ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಾ? IT BT ಹಬ್ಬ ಅಂತ ಏನು ಬೆಂಗಳೂರನ್ನ ಕರಿತೀವಿ ನಾವು, ಅದರ ಈಗ ಬೆಂಗಳೂರು ದಕ್ಷಿಣ ಮಾಡ್ತಾ ಇದ್ದಂಗೆ ರಾಮನಗರ ಕೂಡ ಎಲ್ಲಾ ಕಡೆನೂ ಅಭಿವೃದ್ಧಿ ಕಂಡು ಬಿಡುತ್ತಾ? ಯಾಕೆ ರಾಮನಗರವನ್ನ ಈ ರೀತಿಯಾಗಿ ಹೆಸರನ್ನ ಬದಲಾವಣೆ ಮಾಡಬೇಕು, ಬೆಂಗಳೂರು ದಕ್ಷಿಣ ಮಾಡಬೇಕು ಅಂತ ಹೊರಟಿದ್ದಾರೆ? ಇದ್ರಲ್ಲೇನಾದ್ರೂ ರಾಜಕೀಯ ಹುನ್ನಾರ ಇದ್ವಾ, ಅಥವಾ ಇಲ್ಲಿರುವಂತಹ ಏನು ರಿಯಲ್ ಎಸ್ಟೇಟ್ ಹಣ ಮಾಡೋದಕ್ಕೆ ಈ ರೀತಿ ಮಾಡಿದ್ರ ಅನ್ನುವಂಥ ಚರ್ಚೆಗಳು ರಾಜ್ಯದಲ್ಲಿ ಬಹಳ ನಡೀತಾ ಇರುವಂತದ್ದು. ಇನ್ನು ಏನ್ 5 ತಾಲೂಕುಗಳಿದೆ, ಇದನ್ನ ಭವಿಷ್ಯ ಹಾಗೂ ಇದರ ಭವಿಷ್ಯಗಳನ್ನ ನೋಡಿ ಮತ್ತೆ ಅಭಿವೃದ್ಧಿಯನ್ನ ಗಮನದಲ್ಲಿಟ್ಕೊಂಡು ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅನ್ನುವಂಥದ್ದನ್ನ ಮರುನಾಮಕರಣ ಮಾಡಬೇಕು ಅಂತ ಹೇಳಿ ಏನು DK Shivakumar ಅವರು ತಮ್ಮ ನೇತೃತ್ವದಲ್ಲಿ ಜಿಲ್ಲಾ ನಾಯಕರ ನಿಯೋಗದೊಂದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒಂದು ಪ್ರಸ್ತಾಪನೆಯನ್ನ ಮಾಡ್ತಾರೆ. ಇದನ್ನ ಅವರೇ ಖುದ್ದು ಹೇಳ್ಕೊಂಡಿದ್ದಾರೆ. ಏನಂತ, ಸಿದ್ದರಾಮಯ್ಯ ಅವ್ರಿಗೆ ನಾವು ಪ್ರಸ್ತಾಪನೆಯನ್ನ ಮಾಡಿದ್ದೀವಿ, ಚರ್ಚೆ ಆದ ನಂತರ, ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆದ ನಂತರ ಇದನ್ನ ನೇಮ್ ಅನ್ನ ಬದಲಾವಣೆ ಮಾಡ್ತೀವಿ, ರಾಮನಗರ ಜಿಲ್ಲೆ ಏನಿದೆ ಇದನ್ನ ನಾವು ಬೆಂಗಳೂರು ದಕ್ಷಿಣ ಮಾಡ್ತೀವಿ ಅಂತ ಹೇಳ್ಕೊಂಡಿರುವಂತದ್ದು. ಇದಕ್ಕೆ ಈಗ ಕುಮಾರಸ್ವಾಮಿ ಅವರು ನಾನು ಯಾಕೆ ನಿಮಗೆ ರಾಮನಗರ ಮಾಡೋದಕ್ಕೆ ಬಿಡಬೇಕು ಅಂತ ಅವ್ರು, ಯಾಕಂದ್ರೆ ಅವರೇ 2007ರಲ್ಲಿ ರಾಮನಗರವನ್ನ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಿದ್ರು. ಹೀಗಾಗಿ ಅವ್ರಿಗೇನು ಪ್ರಸ್ತಾಪನೆಯನ್ನ ಸಲ್ಲಿಸಿದ್ದಾರೆ, ಇದಕ್ಕೆ ಇವರು ಏನಂತ ಹೇಳಿರುವಂತದ್ದು, ಈಗಿರುವಂತಹ ಕೇಂದ್ರದ ಭಾರಿ ಕೈಗಾರಿಕಾ ಮತ್ತು ಉಕ್ಕು ಖಾತೆಯ ಸಚಿವ HD Kumaraswamy ಏನು ಇದರಿಂದ ಹಿಡನ್ ಅಜೆಂಡಾ ಇದೆ, ಇದನ್ನ ಮುಕ್ತವಾಗಿ ಹೇಳ್ತೀವಿ. ಹೊಸ ದೆಹಲಿಯಲ್ಲಿ ಅಂದ್ರೆ ಡೆಲ್ಲಿಯಲ್ಲಿ ಹೇಳಿರುವಂತ ಮಾತುಗಳು, ಹೊಸ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ರಾಮನಗರ ಜಿಲ್ಲೆ ಹೆಸರನ್ನ ಬದಲಾವಣೆ ಮಾಡೋದೇ ಅನ್ನೋದನ್ನ ಹಠಕ್ಕೆ ಬಿದ್ದಿದೆ. ಇದರಿಂದಾಗಿ ಏನನ್ನ ಸಾಧಿಸೋಕೆ ಹೊರಟಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ ಅಂತ ಕುಮಾರಸ್ವಾಮಿ ಹೇಳಿಕೆಯನ್ನ ನೀಡಿರುವಂತದ್ದು. ಮತ್ತೆ ಹೆಸರು ಬದಲಾವಣೆಗೆ ಉಪಮುಖ್ಯಮಂತ್ರಿಗಳು ಸೇರಿದಂತೆ ಮನವಿಯನ್ನ ಸಿಎಂಗೆ ಕೊಟ್ಟಿದ್ದಾರೆ. ನಾವೆಲ್ಲ ಬೆಂಗಳೂರಿನಲ್ಲಿ ವಾಸಸ್ಥರು ಅಂತ ಹೇಳ್ಕೊಬೋದು. ಇನ್ನು ಬೆಂಗಳೂರು ನಮ್ಮ ಏನು ರಾಮನಗರ ಜಿಲ್ಲೆ ಹೆಸರನ್ನ ಸೇರ್ಪಡೆಯಾದ್ರೆ ಜಮೀನಿನ ಬೆಲೆ ಹೆಚ್ಚಾಗುತ್ತೆ, ಇದು ಅವರ ರಿಯಲ್ ಅಜೆಂಡಾ ಅಂತ ಹೇಳಿದ್ದಾರೆ. ಅದರ ಜಮೀನಿನ ಬೆಲೆ ಹೆಚ್ಚಾಗುತ್ತೆ, ಅವರು ಮೂಟೆ ಗಟ್ಟಲೆ ದುಡ್ಡನ್ನ ತುಂಬಿಕೊಂಡು ಹೋಗಬಹುದು, ಅದಕ್ಕೆ.
ಈಗ DKShi ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ಈ ರೀತಿಯಾಗಿ ರಾಮನಗರ ಹೆಸರನ್ನ ಬದಲಾವಣೆ ಮಾಡ್ತಾ ಇದ್ದಾರೆ ಅಂತ ಇಬ್ರು ನಡುವೆ ಹಗ್ಗ ಜಗ್ಗಾಟ ನಡೀತಾ ಇದೆ. ಇನ್ನೇನು ಭೂಮಿಯನ್ನ ಯಾರು ಮಾರಾಟ ಮಾಡಬೇಡಿ, 5 ತಾಲೂಕುಗಳನ್ನ ಬೆಂಗಳೂರಿಗೆ ಸೇರಿಸಿ ನಿಮ್ಗೆಲ್ಲ ದೊಡ್ಡ ಮಟ್ಟದ ಹಣ ಸಿಗುತ್ತೆ ಅನ್ನೋದನ್ನ ಕೂಡ ಹೇಳಿದ್ರು. ಯಾವಾಗ DKShi ಅವರು ಉಪಮುಖ್ಯಮಂತ್ರಿಯಾಗಿ ನೇಮಕ ಆದಾಗ್ಲೇ ಈ ರೀತಿಯಾದಂತಹ ಹೇಳಿಕೆಗಳನ್ನ ನೀಡಿದ್ರು. ಏನಂತ, ನೀವ್ ಯಾರನ್ನು ಕೂಡ ಜಮೀನುಗಳನ್ನ ಮಾರಾಟ ಮಾಡಕ್ ಹೋಗಬೇಡಿ, ದೊಡ್ಡ ಮಟ್ಟದಲ್ಲಿ ಹಣ ಸಿಗುತ್ತೆ, ಇಟ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ಇನ್ನೊಂದು ಕಡೆ ಏನ್ ಚರ್ಚೆ ಆಗ್ತಾ ಇದೆ ಅಂದ್ರೆ, ಇವರು ಬ್ರ್ಯಾಂಡ್ ಬೆಂಗಳೂರು ಅನ್ನೋದನ್ನ ಮಾಡಕ್ ಹೊರಟಿದ್ರಲ್ಲ, ಆ ಕತೆ ಏನಾಯ್ತು, ಅದೇ ಸರಿಯಾಗ್ಲಿಲ್ಲ. ಇನ್ನು ಬೆಂಗಳೂರು ಹೆಸರನ್ನ ರಾಮನಗರಕ್ಕೆ ಇಟ್ಟು ಏನ್ ಮಾಡೋದಕ್ಕೆ ಹೊರಟಿದ್ದಾರೆ ಇವರು ಅಂತ ಕೇಳ್ತಾ ಇದ್ದಾರೆ. ಎಸ್, ಇನ್ನೇನು ಜಿಲ್ಲೆಯನ್ನ ಅಸ್ತಿತ್ವಕ್ಕೆ ತಂದ್ಕೊಂಡು ಇವ್ರು ಏನ್ ಮಾಡ್ತಾರೆ, ಯಾವ ಕಾರಣಕ್ಕೆ ಇವರು ರಾಮನಗರ ಜಿಲ್ಲೆಯನ್ನ ಈ ರೀತಿಯಾಗಿ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದು ಗೊತ್ತಿಲ್ಲ. ಯಾಕೆ ರಾಮನಗರ ಸೆಂಟ್ರಲ್ ಜಾಗ ಏನಿದೆ ಇದನ್ನ ಹಾಗೆ ಬಿಟ್ಟು ರಾಮನಗರ ಜಿಲ್ಲೆ ಏನಿದೆ ಇದನ್ನ ಬದಲಾವಣೆ ಮಾಡ್ತೀವಿ ಅಂತ DKShi ಹೇಳ್ತಾ ಇರ್ಬೋದು. ಸೆಂಟ್ರಲ್ ರಾಮನಗರ ಏನಿದೆ ಸೆಂಟ್ರಲ್ ಅದ್ ಹಂಗೆ ಇರುತ್ತೆ, ಬಟ್ ಆದ್ರೆ ಈ 4 ತಾಲೂಕುಗಳೇನಿದೆ ಇದನ್ನ ತಗೊಂಡೋಗಿ ಬೆಂಗಳೂರು ಮಾಡ್ತೀವಿ, ಬೆಂಗಳೂರು ದಕ್ಷಿಣ ಮಾಡ್ತೀವಿ, ಇದರಿಂದ ಅಭಿವೃದ್ಧಿ ಆಗುತ್ತೆ. ಯಾಕಂದ್ರೆ ಬೆಂಗಳೂರು ಹೆಸರು ವಿಶ್ವದಾದ್ಯಂತ ಗುರುತಿಸ್ಕೊಂಡಿದೆ, ಹಾಗಾಗಿ ಈ ಕೆಲಸವನ್ನ ಮಾಡ್ತೀವಿ. ಇನ್ನೊಂದ್ ಕಡೆ ಏನ್ ಚರ್ಚೆ ಅಂದ್ರೆ, ರಾಮನಗರವನ್ನ ನೀವು ಬೆಂಗಳೂರು ದಕ್ಷಿಣ ಮಾಡ್ತೀನಿ ಅಂತ ಹೇಳಿದ್ರೆ ಚಿಕ್ಕಬಳ್ಳಾಪುರನು ಮಾಡ್ಬಿಡಿ, ಬೆಂಗಳೂರು ಉತ್ತರ ಮಾಡ್ಕೊಬಿಡಿ, ಯಾಕಂದ್ರೆ ಅದು ಕೂಡ ಅಭಿವೃದ್ಧಿ ಆಗ್ಲಿ ಅಲ್ವಾ. ಯಾಕಂದ್ರೆ ಬೆಂಗಳೂರು ರಾಮನಗರ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ಇದೆರಡನ್ನು ಕೂಡ ಕುಮಾರಸ್ವಾಮಿ ಅವರಿದ್ದಾಗ ಅದನ್ನ ಪ್ರತ್ಯೇಕ ಜಿಲ್ಲೆಗಳನ್ನಾಗಿ ಘೋಷಣೆ ಮಾಡಿದ್ರು. ಹಾಗಾಗಿ ರಾಮನಗರ ಅಭಿವೃದ್ಧಿಯನ್ನ ಹೊಂದಬೇಕು ಅನ್ನುವಂಥ ದೃಷ್ಟಿಯಿಂದ ನೀವು ರಾಮನಗರ ಹೆಸರನ್ನ ಮರುನಾಮಕರಣ ಮಾಡಿ ಅದನ್ನ ಬೆಂಗಳೂರು ದಕ್ಷಿಣ ಮಾಡ್ತೀನಿ ಅಂತ ಹೇಳಿದ್ರೆ ಚಿಕ್ಕಬಳ್ಳಾಪುರನು ಸೇರ್ಸ್ಕೊಬಿಡಿ, ಅದು ಕೂಡ ಅಭಿವೃದ್ಧಿ ಆಗೋಗ್ಲಿ, ಚಿಕ್ಕಬಳ್ಳಾಪುರನು ಕೂಡ ಈಗ ಬೆಂಗಳೂರು ಉತ್ತರ ಅಂತ ಸೇರ್ಸ್ಕೊಂಡ್ಬಿಡಿ ಅನ್ನುವಂಥ ಚರ್ಚೆಗಳು ಕೂಡ ಇದೆ. ಇದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಟಾಂಗ್ ಅನ್ನ ನೀಡಿದ್ದಾರೆ. ಏನಂತ ಅಂದ್ರೆ, ಇವ್ರು ಯಾವುದೇ ಕಾರಣಕ್ಕೂ ಇದನ್ನ ಅಭಿವೃದ್ಧಿ ಮಾಡೋದಕ್ಕೆ ಮಾಡ್ತಾ ಇಲ್ಲ, ಯಾವುದೋ ರಾಜಕೀಯ ಷಡ್ಯಂತ್ರವನ್ನ ಇಟ್ಕೊಂಡು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಈ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಎಸ್, ಇನ್ನು ಈ ವಿಚಾರದಲ್ಲಿ DKShi ಲೆಕ್ಕಾಚಾರ ಏನಿರ್ಬೋದು ಅಂತ ನಾವು ನೋಡಕ್ ಹೋದ್ರೆ, ಒಂದು ಅಭಿವೃದ್ಧಿ ಆಗುತ್ತೆ, ಆಸ್ತಿ ಮೌಲ್ಯ ಹೆಚ್ಚಾಗುತ್ತೆ ಅನ್ನೋದಿರ್ಬೋದು, ಅಥವಾ ಚನ್ನಪಟ್ಟಣ, ಮಾಗಡಿ ಮತ್ತೆ ಕನಕಪುರ ಏನಿದೆ ಇದಕ್ಕೆ ಅನುಕೂಲ ಆಗುತ್ತೆ. ರಾಮನಗರ ಏನಾದ್ರೂ ಬೆಂಗಳೂರು ದಕ್ಷಿಣಕ್ಕೆ ಸೇರಿದ್ರೆ ಅನುಕೂಲ ಆಗ್ಬಿಡುತ್ತೆ ಅನ್ನುವಂತ ಲೆಕ್ಕಾಚಾರ ಏನಾದ್ರೂ ಇದೆಯಾ? ಮತ್ತೆ ಇದು ಬೆಂಗಳೂರಿಗೆ ಸೇರ್ತಾ ಇದ್ದಂತೆ ಬೃಹತ್ ಕೈಗಾರಿಕೆಗಳನ್ನ ಮಾಡುವಂತ ಕೆಲಸಗಳಾಗಿರ್ಬೋದು, ಕೈಗಾರಿಕೆ ಆದ್ರೆ ಕೆಲಸ ಸಿಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಏನಾದ್ರೂ ಯೋಚನೆ ಮಾಡ್ತಾ ಇದ್ದಾರಾ? ಮತ್ತೆ ಹೊಸ ವಿಮಾನ ನಿಲ್ದಾಣವನ್ನ ತರಬೇಕು ಅನ್ನುವಂತ ಚರ್ಚೆ ಇತ್ತು. ಬೆಂಗಳೂರು ಆಗ್ತಾ ಇದ್ದಂಗೆ, ಇದು ಬೆಂಗಳೂರು ದಕ್ಷಿಣಕ್ಕೆ ಸೇರ್ತಾ ಇದ್ದಂತೆ ಹೊಸ ವಿಮಾನ ನಿಲ್ದಾಣವನ್ನ ತರುವಂತಹ ಯೋಜನೆ ಇದೆಯಾ? ರಿಯಲ್ ಎಸ್ಟೇಟ್ ಬೆಳೆಯುತ್ತೆ, ಇದು ಎಲ್ಲರೂ ಮಾತಾಡ್ತಾ ಇರುವಂತಹ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ. ಇಲ್ಲಿ ರಿಯಲ್ ಎಸ್ಟೇಟ್ ಬೆಳೆಯುತ್ತೆ ಅನ್ನುವಂತ ಕಾರಣಕ್ಕೆ ಬೆಂಗಳೂರು ದಕ್ಷಿಣಕ್ಕೆ ಇದನ್ನ ಸೇರ್ಸಕ್ಕೆ ಹೊರಟಿದ್ದಾರೆ ರಾಮನಗರವನ್ನ ಅನ್ನುವಂಥದ್ದು ಎಲ್ಲ ಚರ್ಚಿಸುವಂತಹ ವಿಚಾರ. ಇನ್ನೊಂದು ಏನು ಅಂತ ಹೇಳಿದ್ರೆ ರಾಜಕೀಯ ಲಾಭ. ಇವ್ರೇನಾದ್ರೂ ಇಲ್ಲಿ ಮತ್ತೆ, ಯಾಕಂದ್ರೆ ಬೆಂಗಳೂರು ದಕ್ಷಿಣದಲ್ಲಿ ಸೋಲಾಗಿದೆ, ಹೀಗಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಸೋಲಾಗಿತ್ತಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗ ಇಲ್ಲಿ ಏನಾದ್ರೂ ರಾಜಕೀಯ ಷಡ್ಯಂತ್ರ ಇದೆಯಾ ಅನ್ನುವಂಥದ್ದು ಕೂಡ ಚರ್ಚೆಯಲ್ಲಿದೆ. ಮತ್ತೆ ಏನು ಕುಮಾರಸ್ವಾಮಿ ಅವರು ಇಟ್ಟಿದ್ರು ಈ ಹೆಸರನ್ನ ನಾವು ಬದಲಾವಣೆ ಮಾಡಿದ್ವಿ ಅನ್ನುವಂಥ ಕ್ರೆಡಿಟ್ ತಗೊಳಕ್ ಏನಾದ್ರೂ ಇವರು ಈ ರೀತಿಯಾದಂತ ಹುನ್ನಾರವನ್ನ ಮಾಡ್ತಾ ಇದ್ದಾರಾ? ಇದೆಲ್ಲ ವಿಚಾರಗಳು ಈಗ ಚರ್ಚೆಯಲ್ಲಿರುವಂತದ್ದು. ಮತ್ತೆ ಇನ್ನೇನು, ಇದಕ್ಕೆ ಮೈತ್ರಿ ಅವರು ಕೂಡ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಏನು ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿಕೂಟ ಇದೆಯಲ್ಲ, ಇದು ಕೂಡ ಈ ಏನ್ ಹೆಸರನ್ನ ಬದಲಾವಣೆ ಮಾಡಬೇಕು ಅನ್ನುವಂತಹ ವಿಚಾರ ಇದೆ, ರಾಮನಗರ ಹೆಸರನ್ನ ಬದಲಾವಣೆ ಮಾಡುವಂತಹ ವಿಚಾರಕ್ಕೆ ಹೊರಟಿದ್ಯಲ್ಲ, ಇದಕ್ಕೆ ಸಂಬಂಧಪಟ್ಟಂಗ ಅವರು ಕೂಡ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಆರೋಪ ಪ್ರತ್ಯಾರೋಪಗಳು ಸರ್ವೇ ಸಾಮಾನ್ಯ. ಏನು DKಶಿ ಅವರು ಸಾವಿರಾರು ಎಕರೆ ಜಮೀನ್ ಇದೆಯಲ್ಲ, ಇದಕ್ಕೆ ಹೆಚ್ಚು ಬೆಲೆ ಬರ್ಲಿ ಅಂತ ಈ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಇವರು. ಮತ್ತೆ ಬೇನಾಮಿ ಆಸ್ತಿ ಇದೆಯಲ್ಲ, ಈ ಬೇನಾಮಿ ಆಸ್ತಿಯನ್ನ ಸಕ್ರಮ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ದಾರೆ ಅನ್ನುವಂತಹ ಆರೋಪಗಳನ್ನ ಮೈತ್ರಿಕೂಟ ಮಾಡ್ತಾ ಇರುವಂತ. ಮತ್ತೆ ರಿಯಲ್ ಎಸ್ಟೇಟ್ ನ ಹೆಸರಿನಲ್ಲಿ ಲೂಟಿ ತಂತ್ರವನ್ನ ಇದು ಮಾಡಿದೆ. ಲೂಟಿಯನ್ನ ಮಾಡೋದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ರಾಮನಗರದಲ್ಲಿ ಏನ್ ಜಮೀನಿದೆ ಅದು ಬೇನಾಮಿ ಜಮೀನಿದೆ ಶಿವಕುಮಾರ್ ಅವ್ರದ್ದು ಅನ್ನುವಂತಹ ಆರೋಪಗಳನ್ನ ಮಾಡ್ತಾ ಇರುವಂತದ್ದು. DKಶಿ ಅವರ ಬೇನಾಮಿ ಜಮೀನ್ ಏನಿದೆ ಇದನ್ನ ಅಕ್ರಮ ಜಮೀನನ್ನ ಸಕ್ರಮ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ ಅಂತ. ಮತ್ತೆ ವೋಟ್ ಬ್ಯಾಂಕಿಂಗ್ ಆಗಿ ಈ ರೀತಿಯಾಗಿ ರಾಮನಗರವನ್ನ ಬೆಂಗಳೂರು ದಕ್ಷಿಣಕ್ಕೆ ಸೇರಿಸಲಾಗ್ತಾ ಇದೆ ಅಂತ. ಇನ್ನು ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮಾತನಾಡೋದಕ್ಕೆ ಇನ್ನು ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಏನು DKಶಿ ರಾಮನಗರ ನಾಮ ಯುದ್ಧ ಏನಿದೆ ಇದ್ರಲ್ಲಿ ಏನ್ ಮಾತಾಡಿದ್ದಾರೆ, ಯಾಕೆ ಇದ್ರ ಹೆಸರು ಬದಲಾವಣೆ ಆಗಬೇಕು ಅಂತ ಇದ್ದಾರೆ, ಆ ಕುರಿತಾಗಿ ಅವರೇ ಹೇಳಿದ್ದಾರೆ, ಏನ್ ಹೇಳಿದ್ದಾರೆ ಅಂತ ನೋಡ್ಕೊಳ್ಳಿ.
ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು, ಬೆಂಗಳೂರು ನಗರ ಇಂದ ಹಿಡಿದು ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ, ರಾಮನಗರ, ಚನ್ನಪಟ್ಟಣ, ಕನಕಪುರ, ಮಾಗಡಿ, ನಮ್ದೆಲ್ಲ ಬೆಂಗಳೂರು ಜಿಲ್ಲೆಯವರು. ಸೊ ತಾಂತ್ರಿಕವಾಗಿ ಕೆಲವು ಆಡಳಿತ ದೃಷ್ಟಿಯಿಂದ ಅದನ್ನ ಬದಲಾವಣೆಯನ್ನ ಹಿಂದೆ ಬೆಂಗಳೂರು ಗ್ರಾಮಾಂತರ ಅಂತ ಆಯಿತು, ಬೆಂಗಳೂರು ನಗರ ಜಿಲ್ಲೆ ಅಂತ ಆಯಿತು. ಸೊ ಆಮೇಲೆ ಒಂದು ಭಾಗನ ತೆಗೆದುಕೊಂಡು ರಾಮನಗರ ಜಿಲ್ಲೆ ಅಂತ ಮಾಡಿದ್ರು. ಇವತ್ತು ರಾಮನಗರ ಜಿಲ್ಲೆ ಏನಾಗಿತ್ತು, ರಾಮನಗರ ಆ ಜಿಲ್ಲೆ ಏನಿದೆ ಆ ಜಿಲ್ಲೆ ಹಾಗೆ ಇರ್ತದೆ. ರಾಮನಗರ ಜಿಲ್ಲೆ ಏನು ಬದಲಾವಣೆ ಮಾಡೋದಿಲ್ಲ, ರಾಮನಗರ ಹೆಡ್ ಕ್ವಾರ್ಟರ್ಸ್ ಅಲ್ಲೇನೆ ಇರ್ತದೆ. ಆದ್ರೆ ನಾವು ರಾಮನಗರದ ಹೆಸರಿತ್ತು ಏನ್ ನಮ್ಮ ಬೆಂಗಳೂರು, ಯಾಕಂದ್ರೆ ಇಡೀ ವಿಶ್ವ ಬೆಂಗಳೂರನ್ನ ನೋಡ್ತಾ ಇದೆ. ಅಮೆರಿಕಾಗೆ ಹೋದ್ರೆ ಯಾರು ನಾವು ಅಮೆರಿಕದಲ್ಲಿ ಇದ್ದೀವಿ ಅಂತ ಹೇಳ್ತಾರೆ, UKಗೆ ಹೋದ್ರೆ ನಾವು ಯುರೋಪಲ್ಲಿ ಇದ್ದೀವಿ ಅಂತ ಹೇಳ್ತಾರೆ. ಸೊ ಹಂಗೆ ನಾವು ಈ ಸಂದರ್ಭದಲ್ಲಿ ನಮ್ಮ ಏನು ಒಂದು ಹೆಸರಿತ್ತು ಆ ಹೆಸರನ್ನ ಉಳಿಸ್ಕೊಳ್ಬೇಕು ಅಂತೇಳಿ ನಮ್ಮ ಜಿಲ್ಲೆಯ ಎಲ್ಲಾ ನಾಯಕರುಗಳೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಇವತ್ತು ಮುಖ್ಯಮಂತ್ರಿಗಳಿಗೆ ಅವರು ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ನನ್ನ ಮುಖಂಡತ್ವದಲ್ಲಿ ಹೋಗಿ ರೆಪ್ರೆಸೆಂಟೇಷನ್ ನಮ್ಮ ರಾಮನಗರದ ಚನ್ನಪಟ್ಟಣ, ಮಾಗಡಿ, ಕನಕಪುರದವರು ಎಲ್ಲ ಸೇರಿ ಕೊಟ್ಟಿದ್ದಾರೆ. ರಾಮನಗರದಲ್ಲಿ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಮುಂದಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಅದು ಬೆಳೆದ್ರೆ ಮುಂದಕ್ಕೆ ಅದು ಮಾಗಡಿಗೆ, ಚನ್ನಪಟ್ಟಣಕ್ಕೆ, ರಾಮನಗರಕ್ಕೆ, ಕನಕಪುರಕ್ಕೆಲ್ಲ ಅನುಕೂಲ ಆಗ್ತದೆ. ಆಮೇಲೆ ಮುಂದಕ್ಕೆ ಮೈಸೂರುವರೆಗೂ ಕೂಡ ಬೆಳಿಲಿಕ್ಕೆ ಬೇಕಾದಷ್ಟು ಇಂಡಸ್ಟ್ರೀಸು, ಅಭಿವೃದ್ಧಿ, ಅವರ ಆಸ್ತಿ ಮೌಲ್ಯ.
ಎಸ್, ಇನ್ನೇನು ರಾಮನಗರವನ್ನ ಬೆಂಗಳೂರು ದಕ್ಷಿಣ ಮಾಡೋದಕ್ಕೆ ಹೊರಟಿದ್ದಾರೆ. ಡಿಕೆಶಿ ನೇತೃತ್ವದಲ್ಲಿ ಈ ರೀತಿಯಾಗಿ ಒಂದು ಮನವಿಯನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿರುವಂತದ್ದು. ಇದೇ ವಿಚಾರ ಕುರಿತಾದಂತೆ ನನ್ನೊಟ್ಟಿಗೆ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋದಕ್ಕೆ ಪಂಚಾಯತಿ ಸದಸ್ಯರಾಗಿರುವಂತಹ ಶಿವು ಅವರಿದ್ದಾರೆ. ಶಿವು ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ಹಲೋ.
ಎಸ್, ಇನ್ನು ಏನು ಸರ್, ರಾಮನಗರ ಅನ್ನುವಂತಹ ಹೆಸರನ್ನ ಬೆಂಗಳೂರು ದಕ್ಷಿಣ ಮಾಡೋದಕ್ಕೆ ಹೊರಟಿದ್ದಾರೆ. ಇದು ಹೆಸರು ಬದಲಾಗ್ತಾ ಇದ್ದಂಗೆ ಅದೇ ರೀತಿಯಾಗಿ ಬೆಳವಣಿಗೆ ವೇಗ ಕೂಡ ಹೆಚ್ಚಾಗ್ಬಿಡುತ್ತಾ ಬೆಂಗಳೂರು ದಕ್ಷಿಣ ಅಂತ ಇದ್ದಂಗೆ ಅಂತ?
ಹಲೋ ಮೇಡಮ್, ನಮಸ್ತೆ.
ಎಸ್
ಶಿವಕುಮಾರ್ ಅಂತ ಮಾತಾಡ್ತೀನಿ, ಗ್ರಾಮ panchayat member. Hello madam.
Yes sir, ಹೇಳಿ.
ಮೇಡಮ್, ಗ್ರಾಮ ಪಂಚಾಯತಿ ಮೆಂಬರ್ ಶಿವಕುಮಾರ್ ಅಂತ ಮಾತಾಡ್ತೀನಿ.
ಎಸ್ ಸರ್, ಶಿವು ಸರ್, ಏನಂತ ಹೇಳಿದ್ರೆ ಈ ರಾಮನಗರ ಅನ್ನುವಂತಹ ಹೆಸರೇನಿದೆ ಇದು ಬದಲಾವಣೆ ಆಗ್ತಾ ಇದ್ದಂಗೆ ಬೆಳವಣಿಗೆ ಅಷ್ಟು ವೇಗದಲ್ಲಿ ಆಗುತ್ತೆ ಅನ್ಸುತ್ತಾ ನಿಮಗೆ? ಯಾಕೆ ಬದಲಾವಣೆಯನ್ನ ಮಾಡಬೇಕು?
ಮೇಡಮ್, ಇಲ್ಲಿ ಈಗಿನ ವಿಚಾರದಲ್ಲಿ ಎಲ್ಲ ಬದಲಾವಣೆ ಯಾವುದೇ ಕಾರಣಕ್ಕೂ ಹೆಸರು ಬದಲಾವಣೆ ಮಾಡೋ ವಿಚಾರದಿಂದ ಯಾವುದೇ ಕಾರಣಕ್ಕೂ ಬದಲಾವಣೆ ಆಗೋದಿಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಇದೆಲ್ಲ ರಾಜಕೀಯದ ಕುತಂತ್ರ ಅಂತ ಅಷ್ಟೇ ಹೇಳ್ಬೋದು ಹೊರತು ಹೆಸರು ಬದಲಾವಣೆ ಮಾಡ್ತಾ ತಕ್ಷಣವಾಗಿ ಏನು ರಾಮನಗರ ಏನ್ ಚೇಂಜ್ ಆಗ್ಬಿಡುವಂತದ್ದೇನು ಇರಲ್ಲ. ಯಾಕೆ ಅಂತ ಅಂದ್ರೆ ಕುಮಾರಸ್ವಾಮಿ ಅವ್ರು ಮಾಡಿರೋದೇ ಈಗ ಕರೆಕ್ಟ್ ಆಗಿದೆ. ಈಗ ರಾಮನಗರ ಏನಿದೆಯೋ ಅದು ಕರೆಕ್ಟ್ ಆಗಿದೆ. ಹೆಸರು ಬದಲಾವಣೆ ಮಾಡಿದ ತಕ್ಷಣ ಇವರು ದಕ್ಷಿಣ ಬೆಂಗಳೂರು ಮಾಡಿದ ತಕ್ಷಣ ಇಲ್ಲಿ ಏನು ಬೆಳವಣಿಗೆ ಏನು ಕಾಣಲ್ಲ. ಜಮೀನ್ ವಿಚಾರವಾಗ್ಲಿ ಡೆವಲಪ್ಮೆಂಟ್ ಆಗ್ಲಿ ಏನು ಬೇರೆ ಏನು ಕಾಣೋದಿಲ್ಲ.
ಹ್ಮ್ ಹ್ಮ್
ಸುಮ್ನೆ ರಾಜಕೀಯವಾಗಿ ಇಷ್ಟು ಮಾಡ್ತಾ ಇದಾರೆ ಅಷ್ಟೇ ಮೇಡಮ್, ಅದ್ರೇನ್ ಬೇರೆ ಏನಿಲ್ಲ ಇಲ್ಲಿ.
ಹ್ಮ್ ಹ್ಮ್. ಸಂತೋಷ್ ಸರ್, ಏನು ರಾಮನಗರ ಜನರಲ್ಲೂ ಇತ್ತು, ಏನು ರಾಮನಗರ ಇನ್ನೂ ಕೂಡ ಅಭಿವೃದ್ಧಿ ಆಗಿಲ್ಲ ಅನ್ನುವಂತ ಕೂಗು ಎಲ್ಲೋ ಒಂದ್ ಕಡೆ ಇತ್ತು. ಆದ್ರೆ ಈಗ ಏನು ಹೆಸರು ಬದಲಾವಣೆ ಮಾಡ್ತಾ ಇದ್ದಾರೆ, ಇದರಿಂದಾಗಿ ಹಠಾತ್ ಅಂತ ರಾಮನಗರ ಹೆಸರು ಏನು ಬೆಳವಣಿಗೆ ಆಗ್ಬಿಡುತ್ತಾ?
ಮೇಡಮ್, ಇದು ಪುರಾತನ ಕಾಲದಿಂದ ಬಂದಿರುವಂತ ರಾಮನಗರ ಪ್ರಸಿದ್ಧಿಯಾಗಿರೋ ಸ್ಥಳ.
ಹ್ಮ್
ಇಲ್ಲಿ ಕೆಂಗಲ್ ಹನುಮಂತಯ್ಯನವರು ಅಂತ ಆಳಿರುವಂತ ಇದು ಕೆಂಪೇಗೌಡರು ಇರುವಂತ ಜಾಗ, ಮಾಗಡಿ, ರಾಮನಗರ ಇವೆಲ್ಲ ಪ್ರಸಿದ್ಧವಾದಂತ ಕ್ಷೇತ್ರಗಳು. ಈ ರಾಮನಗರ ಪ್ರಸಿದ್ಧವಾಗಿರೋದನ್ನ ಇವರು ರಾಜಕೀಯ ದುರ್ಬಳಕೆ ಮಾಡ್ಕೊಂಡು ಈ ದಕ್ಷಿಣ ಬೆಂಗಳೂರು ದಕ್ಷಿಣ ಮಾಡಿದ್ರೆ ಏನೋ ಡೆವಲಪ್ಮೆಂಟ್ ಆಗಿದೆ ಅಂತ ಹೇಳ್ತಾರೆ. ಅಂದ್ರೆ ಹೀಗೆ ಜನಗಳು ಜಮೀನ್ ಇರೋದೆಲ್ಲ ಕಳ್ಕೊಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಇನ್ನೇನು ಅಲ್ಪ ಸ್ವಲ್ಪ ಮಡಿಕೊಂಡಿದ್ದಾರೆ. ಆ ಆಸ್ತಿನೂವೇ ಈಗ ಬರ್ತಾರೆ, ಯಾರೋ ಡೆವಲಪ್ಮೆಂಟ್ ಅವ್ರು ಬರ್ತಾರೆ, 1 ರೂಪಾಯಿ ಇರೋದ 2 ರೂಪಾಯಿಗೆ ಪರ್ಚೇಸ್ ಮಾಡ್ತಾರೆ, ಇರೋದನ್ನೆಲ್ಲ ಕಳ್ಕೊತಾರೆ. ಅದರಿಂದ ಜನಗಳಿಗೆ, ರೈತರಿಗೆ ಏನೇ ಆದಂತ ಒಂದು ಸೌಕರ್ಯ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಇವರು ಜಿಲ್ಲೆ ಬೆಂಗಳೂರು ದಕ್ಷಿಣ ಮಾಡೋದ್ರಿಂದ ಇನ್ನ ತೊಂದರೆ ಆಗಿದೆ ಹೊರತು ರಾಮನಗರ ಪ್ರಸಿದ್ಧಿ ಆದಂತ ರಾಮನಗರ ಜಿಲ್ಲೆನೇ ಉಳ್ಕೋಬೇಕು ಶಾಶ್ವತವಾಗಿ ಅಂತ ನಮ್ಮ ಒಂದು ಕೋರಿಕೆ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ರಾಮನಗರನೇ ಇದು ಪ್ರಸಿದ್ಧವಾದಂತ.
ಇನ್ನು ಏನು ಈಗ ಒಂದು ಲೆಕ್ಕಾಚಾರದ ಪ್ರಕಾರ ರಾಮನಗರವನ್ನ ಬೆಂಗಳೂರು ದಕ್ಷಿಣಕ್ಕೆ ಸೇರಿಸ್ಬಿಟ್ರೆ ಅಲ್ಲಿರುವಂತಹ ಜಮೀನುಗಳು ದುಪ್ಪಟ್ಟು ಬೆಲೆಗೆ ಮಾರಾಟ ಆಗ್ತವೆ ಅಥವಾ ಜಮೀನುಗಳಿಗೆ ದುಪ್ಪಟ್ಟು ಬೆಲೆ ಬರುತ್ತೆ ಅನ್ನುವಂತ ಮಾತುಗಳಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಶಿವಕುಮಾರ್ ಸರ್, ನೀವೇನ್ ಹೇಳ್ತೀರಾ?
ಮೇಡಮ್, ಅದೇನೋ ಸಂತೋಷ್ ಅವ್ರು ಹೇಳಿದ್ ಕರೆಕ್ಟ್ ಆಗೇ ಇದೆ. 1 ರೂಪಾಯಿಗೆ ಈಗ ರೈತರು ಕುಮಾರಣ್ಣ ಹೆಂಗೋ ಉಳಿಸ್ಕೊಂಡ್ ಬರ್ತಾ ಇದ್ದಾರೆ ರೈತರನ್ನ. ಸುಮ್ನೆ ಅನಾವಶ್ಯಕವಾಗಿ ಎಲ್ಲ ಇವೆಲ್ಲ ಮಾಡುವಂತ ಅವಶ್ಯಕತೆ ಏನಿರಲ್ಲ. ಸುಮ್ನೆ ರಾಜಕೀಯವಾಗಿ ಇದನ್ನ ಮಾಡ್ತಾ ಇದಾರೆ ಅಷ್ಟೇ ಮೇಡಮ್. ಅದು ಈಗ ಅಭಿವೃದ್ಧಿಯನ್ನು ಈಗ ಆಲ್ರೆಡಿ ಅಭಿವೃದ್ಧಿ ಆಗಿದೆ, ಏನ್ ತೊಂದ್ರೆ ಇಲ್ಲ. ಈಗ ಏರ್ಪೋರ್ಟ್ ಬರ್ತಾ ಇದೆ, ಅಭಿವೃದ್ಧಿ ಆಗಿದೆ. ಅವಶ್ಯಕತೆ ಇನ್ ಬೇರೆ ಹೆಸರು ಚೇಂಜ್ ಮಾಡಿ ಅಭಿವೃದ್ಧಿಯ ಅವಶ್ಯಕತೆ ಏನಿಲ್ಲ ಅನ್ಕೋತೀನಿ ಮೇಡಮ್ ನಾನು.
ಎಸ್, ಇದ್ರಿಂದ ಏನಾದ್ರೂ ರಾಜಕೀಯ ಷಡ್ಯಂತ್ರ ಇದೆ ಅನ್ಸುತ್ತಾ ಸಂತೋಷ್ ಸರ್ ನಿಮಗೆ? ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಏನಾದ್ರೂ ರಾಜಕೀಯ ಪಿತೂರಿ ಇದೆಯಾ ಇದ್ರಲ್ಲಿ ರಾಮನಗರ ಹೆಸರನ್ನ ಬದಲಾವಣೆ ಮಾಡ್ತಾ ಇರೋದ್ರ ಬಗ್ಗೆ?
ಮೇಡಮ್, ಈಗ ರಾಮನಗರನ ಮೇಡಮ್ ಬದಲಾವಣೆ ಮಾಡ್ತಾವ್ರೆ ಅಂದಾಗಿದೆ ರಾಜಕೀಯ ಪಿತೂರಿನೇ ಇದು.
ಹ್ಮ್ ಹ್ಮ್
ಸರಿ, ಇದು ಕುಮಾರಣ್ಣವರ ರಾಮನಗರ ಜಿಲ್ಲೆ ಮಾಡಿದ್ರಲ್ವಾ, ಅವತ್ತೇ ಇವರು ಜಿಲ್ಲೆ ಅವತ್ತಿಂದ ರಾಮನಗರ ಜಿಲ್ಲೆ ಅಂತಾನೆ ಹೆಸರುವಾಸಿ ಆಗಿರೋದನ್ನ ಇವತ್ತು ಇವರ ಆಡಳಿತದಲ್ಲಿ ಬೆಂಗಳೂರು ದಕ್ಷಿಣ ಮಾಡೋಣ ಅಂತ ಹೊರಟಿರೋದು ಮೇಡಮ್. ಇದು ನಮ್ಗೆ ರಾಮನಗರ ಜಿಲ್ಲೆಯಾಗಿ ಉಳ್ಕೋಬೇಕು ಅನ್ನೋದು ನಮ್ಮ ಆಸೆ ಮೇಡಮ್.
ಎಸ್ ಸಂತೋಷ್ ಸರ್, ಇದು ರಾಜಕೀಯವಾಗಿ ಏನ್ ಲಾಭ ಇರ್ಬೋದು? ನೀವು ರಾಜಕೀಯವಾಗಿ ಷಡ್ಯಂತ್ರ ಇದೆ ಅಂತ ಹೇಳಿದ್ರಿ, ಏನ್ ಲಾಭ ಇರ್ಬೋದು, ಯಾರಿಗ್ ಲಾಭ ಇರ್ಬೋದು ಇದು?
ಮೇಡಮ್, ಈಗ ಸರ್ಕಾರ ಇರೋದಿಲ್ಲ ಮೇಡಮ್, ಇದು ಬೆಂಗಳೂರು ದಕ್ಷಿಣ ಮಾಡ್ಬೇಕು ಅಂತ ಹೊರಟಿರೋದು ಮೇಡಮ್. ಬೆಂಗಳೂರು ದಕ್ಷಿಣದಿಂದ ರಾಮನಗರಕ್ಕೆ ಆಗುವಂತ ಲಾಭ ಏನದೆ ಮೇಡಮ್? ಈಗಾಗಲೇ ಜನಗಳು ಒಂದ ಇರೋ ಅಲ್ಪ ಸ್ವಲ್ಪ ಜಮೀನನ್ನು ಕಳ್ಕೊಂಡು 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 ಇನ್ನು ಎಲ್ಲಿಗೆ ಹೋಗ್ತಾರೆ ಮೇಡಮ್ ಇರೋ. ಈಗ ಏನಂದ್ರೆ ಆಸೆ ಆಸೆ ಹೊಡ್ತಾರೆ, ಯಾರೋ IT BT company ಬರ್ತದೆ, ಯಾರೋ ಬರ್ತಾರೆ, 1 ರೂಪಾಯಿಗೆ 2 ರೂಪಾಯಿ ಕೊಡ್ತೀನಿ ಅಂತಾರೆ, ಇರೋದನ್ನ ಕಳ್ಕೊತಾರೆ. ದುಡ್ಡು ಎಷ್ಟು ದಿನ ಅಂತ ಇರುತ್ತೆ ಮೇಡಮ್ ಅವ್ರ ಹತ್ರ? ದುಡ್ಡು ಖಾಲಿ ಆದ್ಮೇಲೆ ತಿರ್ಗಿ ಬೀದಿಗೆ ಬರ್ತಾರೆ ಜನ. ಈಗ ರಾಮನಗರ ಏನು ಪ್ರಸಿದ್ಧಿ ಈಗ ಚೆನ್ನಾಗದಲ್ಲ ಮೇಡಮ್, ಏನ್ ತೊಂದರೆ ಏನಾಗದೆ ರಾಮನಗರ? ಏನಾಗ ಸಮಸ್ಯೆ ಏನ್ ರಾಮನಗರದಲ್ಲಿ? ಏನು ಸಮಸ್ಯೆ ಇಲ್ವಲ್ಲ ಮೇಡಮ್? ರಾಮನಗರ ಏನೋ ಸಮಸ್ಯೆ ಇದ್ದಿ
ಶಿವಕುಮಾರ್ ಸರ್, ಏನು ಇದರಿಂದ ರಾಜಕೀಯ ಉದ್ದೇಶ ಇದೆ ಅಂತ ಅನ್ಸುತ್ತಾ ಅಥವಾ ಅಭಿವೃದ್ಧಿಯ ಕಾರಣದಿಂದಾಗಿ ಈ ರೀತಿಯಾಗಿ ರಾಮನಗರವನ್ನ ಬೆಂಗಳೂರು ದಕ್ಷಿಣಕ್ಕೆ ಸೇರ್ಸೋಕೆ ಹೊರಟಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ?
ಮೇಡಮ್, ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಇದೇನಿರಲ್ಲ. ಇಲ್ಲಿ 100ಕ್ಕೆ 90% ರಾಜಕೀಯವಾಗೇ ಇದೆ. ಯಾಕೆ ಅಂದ್ರೆ ಈಗ ರಾಮನಗರ ಜನತೆ ಆಲ್ರೆಡಿ MPಲಿ ಅವ್ರಿಗೆ ತೋರಿಸಿದ್ದಾರೆ. ನೆಕ್ಸ್ಟ್ ಮೈಸೂರು ಪ್ರಾಂತ್ಯಕ್ಕೆ ಅವರು, ಮೈಸೂರು ಪ್ರಾಂತ್ಯ ಅಂದ್ರೆ ರಾಮನಗರ, ಹಾಸನ ಇದೆಲ್ಲ ಬರುತ್ತೆ. ಆ ವಿಚಾರವಾಗಿ ಅವ್ರಿಗೆ ಈ ಸತಿ MPಲೆಲ್ಲ ಮೈಸೂರು ಪ್ರಾಂತ್ಯದಲ್ಲಿ ಏಟ್ ಬೀಳ್ತಲ್ಲ ಅನ್ನೋ ಒಂದು ವಿಚಾರವಾಗಿ ಎಲ್ಲ ಈಗೇನೆ ಷಡ್ಯಂತ್ರಗಳು ಮಾಡ್ಕೊಂಡು ಬಿಗಿ ಮಾಡ್ಕೊಂತ ಇದಾರೆ ಅಷ್ಟೇ ಹೊರತು ಬೇರೆ ಇನ್ಯಾವ್ದಾರ ಇರಲ್ಲ. ಡೆವಲಪ್ಮೆಂಟ್ ಅಂತೂ ಸುಳ್ಳು, ಡೆವಲಪ್ಮೆಂಟ್ ಅಂತೂ ಯಾವುದೇ ಕಾರಣಕ್ಕೂ ಆಗಲ್ಲ. ಈಗ ಏನ್ ರಾಮನಗರ ಇದೆಯೋ ರಾಮನಗರ ಇದ್ರೇನೆ ಒಳ್ಳೇದು. ಸುಮ್ನೆ ರಾಜಕೀಯ ಕುತಂತ್ರವಾಗಿ ಇದ್ ಮಾಡ್ತಾ ಇದಾರೆ ಅಷ್ಟೇ ಮೇಡಮ್.
ಸಂತೋಷ್ ಸರ್, ಇದನ್ನ ನೋಡಿದ್ರೆ ನಿಮಗೇನ್ ಅನ್ಸುತ್ತೆ? ಯಾಕೆ ಈ ರೀತಿಯಾಗಿ ಹೆಸರನ್ನ ಬದಲಾವಣೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ? ಯಾಕಂದ್ರೆ ಇದನ್ನ ಕುಮಾರಸ್ವಾಮಿ ಅವರಿದ್ದಾಗ ಇದು ರಾಮನಗರ ಜಿಲ್ಲೆಯನ್ನ ಮಾಡಿದ್ರು. ಇದನ್ನ ಚೇಂಜ್ ಮಾಡಿದ್ರೆ ಆ ಕ್ರೆಡಿಟ್ ಇವ್ರಿಗೆ ಹೋಗುತ್ತೆ, ಇದನ್ನ ಚೇಂಜ್ ಮಾಡಿದಂತಹ ಕ್ರೆಡಿಟ್ DKShi ಅವ್ರಿಗೆ ಹೋಗುತ್ತೆ ಅಥವಾ ಕಾಂಗ್ರೆಸ್ ಸರ್ಕಾರಕ್ಕೆ ಹೋಗುತ್ತೆ ಅನ್ನುವಂತ ದೃಷ್ಟಿಯಿಂದ ಏನಾದ್ರೂ ಇವರು ಬದಲಾವಣೆಯನ್ನ ಪ್ಲಾನ್ ಮಾಡಿದಾರಾ ಅಂತ?
ಈಗ ಒಂದು ರಾಮನಗರ ಜಿಲ್ಲೆ ಅಂತ ಮಾಡಿದವರು ನಮ್ ಕುಮಾರಣ್ಣವರು. ಕುಮಾರಣ್ಣನ ಹೆಸರು ಎಲ್ಲೋ ಒಂದ್ ಕಡೆ ಅಳಿಸ್ಬೇಕು ಅನ್ಬಿಟ್ಟು ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಕ್ಕೆ ಹೊರಟಿದ್ದಾರೆ ಮೇಡಮ್.
ಅಲ್ಲ, ಇದ್ರಿಂದ ಏನ್ ಲಾಭ ಸಿಗುತ್ತೆ ಅವರಿಗೆ ಅಂತ?